इंडोर ला वाढलेलं अंगल सर तोरसे ಅಂತ आहे एफआय कॉपीिंग तोरसे असता इनेनिदरडली बंद बंद कॉपी कर करبتدي देताना पीरियड दलो सेक्शन नंबर

ನೋಟಿಸ್ ಕೋಡೇಟ್ ಮಾಡ್ತಿದೀನಿ ಪ್ರोसीಜರ್ ಅದು ಅದನ್ನ ಕೇಳುತ್ತೆ ನಾನು ಅಷ್ಟೇ ಇನ್ನೇನಿಲ್ಲ ಓಕೆ ನೋಟ್ ಸರ್ ಖಂಡಿತ ಮಾಡ್ತೇನೆ ಸರ್ ನನಗೆ ಬಹಳ ಆಸೆ ಇದಿದೆ ಮಾಡೋದಿಲ್ಲ ಏ ಖಂಡಿತ ಹೋಗಿ ಇದು ಕೇಳಿದೀನಿ ನೀವು ಫಸ್ಟ್ಗೆ ಕೊಟ್ಟಿರ ನಾನು ಅದಕ್ಕೆ ಅಪ್ಪ ಅಪ್ಪ ನೀ ಕೇಳುತ್ತಿರಲಿಲ್ಲ ಇದು ಇದು ಆಫಿಸರ್ ಕಾಪಿನಾ ಚಿಂಟು ನಿಮ್ಮ ಒನ್ ಸೆಕೆಂಡ್ 299 ನೈಂಟಿ ನೈನ್ ಇಲ್ಲಿ ಬ್ಯಾಡ್ ಪರಕ್ ನೋಟಿಸ್ ಇದನ್ನು ಲಯರಿ ಕೊಟ್ಬಿಡಿ ಈ ಮೂಲಕ ನಿಮಗೆ ತಿಳಿಸುವುದು ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪಿರಿಯಾಯಿದಾರರಾದ ಶ್ರೀ ಬಿಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ ಇನ್ನೂರ ಐವತ್ತ್ ಏಳು ಇಪ್ಪತ್ತು ಇಪ್ಪತ್ನಾಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ ಅಲ್ಲ ಸರ್ ಇದು ನೋಟಿಸ್ ಕೊಟ್ಟಿದ್ದೀರಾ ನಾನು ಬೆಳಿಗ್ಗೆ ಅಟೆಂಡ್ ಅಲ್ಲ ನಾನ್ ಬೇಲಬಲ್ ಸರಿ ನೋಟಿಸ್ ನಾನು ಈಗಲೇ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ತಿನಲ್ಲಿ ರಾತ್ರಿ ಅಲ್ಲ ವಿಚಾರಣೆಗೆ ನೀವು ಬೆಳಗ್ಗೆ ಬಂದಾಗ ನಿಮಗೆ ವಿಚಾರಣೆಯಲ್ಲಿ ತಪ್ಪು ಅಂತ ಕಾಣಿಸಿದ್ರೆ ಇದನ್ನ ಆಯ್ತು ಪರವಾಗಿಲ್ಲ ಆಯ್ತು Terima kasih telah menonton. अधिकतर तरीके हैं बंद कर दीजिए या बंद कर दीजिए हां सर रिलीव सर

ಸರ್ ಸ್ನೇಹಿತ ಚಾಮರಾಜಪೇಟೆ ಪಿ ಎಸ್ ತಾನೆ ಸ್ನೇಹಿತರೆ ಚಾಮರಾಜಪೇಟೆ ಪಿ ಎಸ್ನವರು ನನ್ನ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದಾರೆ ಐ ತಿಂಕ್ ಇದು ವಿಚಾರಣೆ ಅಲ್ಲ ಬಂಧನವೇ ಟೂ ನೈಂಟಿರಿ ನನ್ನ ಚಾಮರಾಜಪೇಟೆ ಪಿ ಕರ್ಕೊಂಡು ಹೋಗ್ತಾ ಇದಾರೆ ನಾನು ಹೋಗಿ ಅಲ್ಲಿ ಅದನ್ನ ನಾನು ನೋಡ್ತೇನೆ ما عمل لا شيء هذا ما هو تصوير あっ <music> <music>